ಇದು ಬಹುದೊಡ್ಡ ಕಾರ್ಯಕ್ರಮ. ಭಗವಾನ್ ಬುದ್ಧರ ಕಾಲದಲ್ಲಿ ಪ್ರಾರಂಭ ಆಗಿತ್ತು. ಇದು 2600 ವರ್ಷಗಳ ಹಿಂದೆ ಭಗವಾನ್ ಬುದ್ಧರ ಹತ್ರ ಒಬ್ಬ ಮೇಲ್ಜಾತಿಗೆ ಸೇರಿದಂಥ ಒಬ್ಬ ರೈತ ವ್ಯಾಪಾರಸ್ಥ ಹೋಗಿ, ಬಂತೇಜಿ, ನಾನು ವ್ಯಾಪಾರಸ್ಥ, ನಾನು ವ್ಯಾಪಾರ ಮಾಡೋ ಸಲುವಾಗಿ ಮೇಲ್ಜಾತಿ ಮನೆಗಳ ಹತ್ರ ಹೋದಾಗ ಅವರು ನನ್ನ ಜಾತಿ ಕೇಳಿಬಿಟ್ಟು ಆಮೇಲೆ ನನ್ನ ಜೊತೆ ವ್ಯಾಪಾರ ಮಾಡ್ತಾರೆ. ಮೇಲ್ಜಾತಿಯವನು ಅಂತ ಗೊತ್ತಾದ ಮೇಲೆ ನನ್ನ ಹತ್ರ ಸಾಮಾನು ತಗೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ. ಅದೇ ಕೀಳು ಜಾತಿ ಗುಡಿಸಲುಗಳ ಹತ್ರ ಹೋದಾಗ ಅವರು ನನ್ನ ಸಾಮಾನಿನ ಬೆಲೆ ಬಗ್ಗೆ ಮಾತಾಡ್ತಾರೆ, ಜಾತಿ ಬಗ್ಗೆ ಮಾತಾಡಲ್ಲ. ಪ್ರತಿದಿನ ನನಗೆ ಭಾಳ ಬೇಜಾರಾಗ್ಬಿಟ್ಟಿದೆ, ವ್ಯಾಪಾರನೇ ಬಿಟ್ಬಿಡ್ಬೇಕು ಅನ್ನೋ ಮಟ್ಟಕ್ಕೆ ಈ ಜಾತಿ ನನ್ನ ದಿನ ಕಾಡ್ತಾ ಇದೆ. ಇದಕ್ಕೆ ನೀವೇನಾದರೂ ಪರಿಹಾರ ಕೊಡಬೇಕು ಅಂತ ಕೇಳಿದಾಗ ಭಗವಾನ್ ಬುದ್ಧರು ಆತನಿಗೊಂದು ಪ್ರಶ್ನೆ ಕೇಳಿದ್ರು, ನಿಮ್ಮ ಮನೆಯಲ್ಲಿ ಯಾವ ಪ್ರಾಣಿ ಇದೆ? ಅವರು ನಮ್ಮ ಮನೆಯಲ್ಲಿ ಹಸು ಇದೆ ಬಂತೇಜಿ ಅಂದರು. ಈ ನಿಮ್ಮ ಮನೆಯಲ್ಲಿರೋ ಹಸುಗೂ ಮತ್ತು ಪಕ್ಕದ ಮನೆಯಲ್ಲಿರೋ ಕುದುರೆಗೆ ಕ್ರಾಸ್ ಮಾಡೋಕ್ಕೆ ಸಾಧ್ಯ ಆಗುತ್ತಾ? ಪ್ರಶ್ನೆ. ಆಗಲ್ಲ ಅಂದರು. ಯಾಕಾಗಲ್ಲ? ಯಾಕಾಗಲ್ಲ ಅಂದರೆ ಅದೊಂದು ಜಾತಿ ಪ್ರಾಣಿ, ಇದೊಂದು ಜಾತಿ ಪ್ರಾಣಿ. ಅಂದರೆ ಪ್ರಾಣಿಗಳಲ್ಲಿ ಜಾತಿ ಇದೆ ಅನ್ನೋದನ್ನು ಪ್ರೂವ್ ಮಾಡೋ ಸಲುವಾಗಿ ಎಲ್ಲ ಪ್ರಾಣಿಗಳನ್ನು ಒಂದು ಕಡೆ ಒಂದು 100 ಜಾತಿ ಪ್ರಾಣಿಗಳನ್ನು ಒಂದು ಗ್ರೌಂಡಲ್ಲಿ ಸೇರಿಸಿ ಯಾವುದಾದ್ರೂ ಮಕ್ಕಳಿಗೆ ಹೇಳಿದ್ರೆ ನೀನು ಯಾವ್ಯಾವ ಜಾತಿ ಪ್ರಾಣಿ ಅಂದರೆ ಹೇಳ್ಕೊಂಬರ್ತಾರೆ. ಇದು ಕತ್ತೆ, ಇದು ಕುದುರೆ, ಇದು ಹಸು, ಇದು ನಾಯಿ, ಹಂದಿ, ಈ ಥರ ಹೇಳ್ತಾರೆ. ಆದರೆ ಒಂದು ಗ್ರೌಂಡಲ್ಲಿ ಒಂದು 50 ಜನರನ್ನು ಸೇರಿಸ್ಬಿಟ್ಟು ಇವ್ರದ್ದು ಯಾವ್ಯಾವ ಜಾತಿ ಅಂತ ಯಾರಾದರೂ ಕಂಡುಹಿಡಿಯೋಕ್ಕಾಗತ್ತಾ? ಬಿಡಿ, ಆರ್ಡಿನರಿ ಕಂಡುಹಿಡಿಯೋದು ಬೇಡ, ಸೈಂಟಿಸ್ಟ್ ಆಗಲಿ ಡಾಕ್ಟರ್ ಆಗಲಿ ಇವ್ರ ಜಾತಿನ ಕಂಡುಹಿಡಿಯೋಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಈಗ ಉದಾಹರಣೆಗೆ ಮಳೆಗಾಲದಲ್ಲಿ ನಮ್ಮ ಜಮೀನುಗಳಿಗೆ ಹಸುನೋ ಕತ್ತೆನೋ ಹೋಗಿರುತ್ತೆ. ಆದರೆ ಹೆಜ್ಜೆ ಗುರುತುಗಳನ್ನು ನೋಡಿಬಿಟ್ಟು ಆರ್ಡಿನರಿ ರೈತ ಇಂಥದೇ ಜಾತಿ ಪ್ರಾಣಿ ನನ್ನ ಹೊಲಕ್ಕೆ ಬಂದಿದೆ ಅಂತ ಹೇಳ್ತಾರೆ.
ಈಗ ಮನುಷ್ಯರ ಹೆಜ್ಜೆ ಗುರುತುಗಳನ್ನು ನೋಡಿಬಿಟ್ಟು ಯಾರಾದರೂ ಜಾತಿ ಕಂಡುಹಿಡಿಯೋಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಬೇಸಿಗೆಯಲ್ಲಾದರೆ ಅದೇ ಹೊಲಕ್ಕೆ ಒಂದು ಪ್ರಾಣಿ ಹೋಗಿರುತ್ತೆ, ಹೆಜ್ಜೆ ಗುರುತು ಬಿದ್ದಿರಲ್ಲ, ಅಲ್ಲಿ ಸಗಣಿ ಹಾಕಿರುತ್ತೆ. ಅದು ಹಸು ಇರ್ಬೋದು, ಕತ್ತೆ ಇರ್ಬೋದು, ಮೇಕೆ ಇರ್ಬೋದು ಅಥವಾ ಮೊಲ ಇರ್ಬೋದು. ಆ ಹಾಕಿರೋ ಸಗಣಿನ ನೋಡ್ಬಿಟ್ಟು ಬೇಸಿಗೆಯಲ್ಲೂ ಕೂಡ ಜನ ಇಂಥದ್ದೇ ಪ್ರಾಣಿ ಬಂದಿದೆ ಅಂತ ಹೇಳ್ಬಿಟ್ಟು ಜಾತಿಯನ್ನು ಕಂಡುಹಿಡಿತಾರೆ. ಹೌದಲ್ವೋ? ಜಾತಿ ಕಂಡುಹಿಡಿತಾರೆ. ಅದರಿಂದ ಪ್ರಾಣಿಗಳಲ್ಲಿ ಜಾತಿ ಇದೆ ಅನ್ನೋದನ್ನು ಖಾತ್ರಿ ಮಾಡ್ಕೋಬಹುದು. ಇನ್ನು ಬಿಟ್ಟರೆ ಪಕ್ಷಿಗಳಲ್ಲಿ ಜಾತೀಯತೆ ಇದೆ. ಒಂದೊಂದು ಜಾತಿ ಪಕ್ಷಿಗೂ ಭಿನ್ನ ಭಿನ್ನವಾದ ರೂಪ, ಬೇರೆ ಬೇರೆವಾದ ಆಕಾರ ಈ ಥರ ಎಲ್ಲ ಇದೆ. ಈಗ ಆರ್ನಿಥಾಲಜಿ ಅಂದರೆ ಪಕ್ಷಿಶಾಸ್ತ್ರದಲ್ಲಿ ಲಕ್ಷಾಂತರ ಪಕ್ಷಿಗಳನ್ನು ಗುರುತು ಮಾಡಿದ್ದಾರೆ. ಈಗ ಅಲ್ಲೂ ಕೂಡ ಕಾಗೆನ ಅಥವಾ ಕೋಗಿಲನ ಕ್ರಾಸ್ ಮಾಡೋಕ್ಕೆ ಬರಲ್ಲ. ಪಕ್ಷಿಗಳಲ್ಲಿ ಜಾತಿ ಎಲ್ಲರಿಗೂ ಗೊತ್ತು. ಸಾಮಾನ್ಯವಾದ ಜನ ಇದು ಇಂಥ ಪಕ್ಷಿ ಅಂತ, ಈ ಜಾತಿ ಅಂತ ಹೇಳ್ತಾರೆ. ಇನ್ನು ಮರ ಗಿಡಗಳಲ್ಲಿ ಮರದ ಬಳ್ಳಿ, ಕಾಂಡ, ಎಲೆ, ಹೂವು, ಕಾಯಿ ನೋಡಿಕೊಂಡು ಇಂಥದ್ದೇ ಬಾಟ್ನಿ, ಸಸ್ಯಶಾಸ್ತ್ರ, ಲಕ್ಷಾಂತರ ಮರಗಿಡಗಳನ್ನು ಗುರುತಿಸಿದ್ದಾರೆ. ಅಲ್ಲೂ ಕೂಡ ಈಗ ನೋಡಿ, ಮಾವಿನ ಮರಕ್ಕೆ ಕಸಿ ಮಾಡಬೇಕಂದ್ರೆ ಇನ್ನೊಂದು ಮಾವಿನ ಮರನೇ ಬೇಕು. ಮಾವಿನ ಮರಕ್ಕೂ ಬೇವಿನ ಮರಕ್ಕೂ ಕಸಿ ಮಾಡೋಕ್ಕೆ ಬರಲ್ಲ. ಹಂಗಾಗಿ ಭಗವಾನ್ ಬುದ್ಧರು ಕಡೆಗೆ ಏನು ಹೇಳ್ತಾರೆ ಅಂದರೆ, ಜಾತಿಗಳಿದೆ, ಪ್ರಾಣಿಗಳಲ್ಲಿದೆ, ಪಕ್ಷಿಗಳಲ್ಲಿದೆ, ಮರಗಿಡಗಳಲ್ಲಿದೆ, ಆದರೆ ಮನುಷ್ಯರಲ್ಲಿ ಜಾತಿಗಳಿಲ್ಲ, ಇದು ಹೇರಲ್ಪಟ್ಟಿದೆ ಅಂತ ಹೇಳಿದ್ರು. ಯಾವುದೋ ಒಂದು ಸಂದರ್ಭದಲ್ಲಿ ಹೇರಿದ್ದಾರೆ, ನಾವು ಅದನ್ನು ಅನುಭವಿಸ್ಕೊಂಡು ಬರ್ತಾ ಇದ್ದೀವಿ. ಅಲ್ಲಿಂದ ಪ್ರಾರಂಭ ಆಗಿರೋ ಚಳುವಳಿ ಸತತವಾಗಿ ಮಹಾತ್ಮ ಜ್ಯೋತಿಬಾ ಫುಲೆ ಅವರು ಮೊಟ್ಟ ಮೊದಲು ಈ ದೇಶದಲ್ಲಿ ಜಾತೀಯತೆ ಬಗ್ಗೆ ಚಳುವಳಿಯನ್ನು ಪ್ರಾರಂಭ ಮಾಡಿದ್ರು. ಅದು ಸಕ್ಸಸ್ಫುಲ್ ಚಳುವಳಿ ಯಾವುದಾದ್ರೂ ಭಾರತ ದೇಶದಲ್ಲಿ ನಡೆದಿದೆ ಅಂದರೆ ಅಸ್ಪೃಶ್ಯತೆ ವಿರುದ್ಧ, ಅದು ಮಹಾತ್ಮ ಜ್ಯೋತಿಬಾ ಫುಲೆ ಅವರ ಚಳುವಳಿ. ಅಷ್ಟೇ ಅಲ್ಲದೆ ವಿದ್ಯಾಕ್ರಾಂತಿ ಕೂಡ ಮಹಾತ್ಮ ಜ್ಯೋತಿಬಾ ಫುಲೆ ಅವರಿಂದನೇ ಪ್ರಾರಂಭ ಆಗಿರೋದು. ಈಗ ನಾವು ಯಾರು ಮೇಲ್ಜಾತಿಗಳು ಎಷ್ಟಿದ್ದಾರೋ ಬ್ರಾಹ್ಮಣರನ್ನು ಹೊರತುಪಡಿಸಿ ಯಾರೂ ಕೂಡ ವಿದ್ಯಾಭ್ಯಾಸ ಪಡ್ಕೊಂಡಿರಲಿಲ್ಲ.
ಮಹಾತ್ಮ ಜ್ಯೋತಿಬಾ ಫುಲೆ ಅವರೇ ಮೊಟ್ಟ ಮೊದಲಿಗೆ ಈ ಹಿಂದುಳಿದ ಸಮಾಜದಿಂದ, SC STಗಳಂತೂ ಇರಲಿಲ್ಲ, ಮೊಟ್ಟ ಮೊದಲಿಗೆ ವಿದ್ಯಾಭ್ಯಾಸ ಪಡ್ಕೊಂಡವರು ಅವರೇ, ವಿದ್ಯಾಕ್ರಾಂತಿನ ಶುರು ಮಾಡಿದ್ದು ಅವರೇ. ಇದು ಈ ಥರ ಮುಂದುವರಿತಾ ಮುಂದುವರಿತಾ ನಂತರ ಛತ್ರಪತಿ ಸಾಹು ಮಹಾರಾಜ್ ಅವರು ಮಹಾತ್ಮ ಜ್ಯೋತಿಬಾ ಫುಲೆ ಅವರು ಒಂದು ಸಂಘ, ಈಗ ನೀವೇನು ಸಂಘ ಸ್ಟಾರ್ಟ್ ಮಾಡಿದ್ದೀರಿ ಅರಿವು ಭಾರತ, ಅವರು ಸತ್ಯಶೋಧಕ ಸಮಾಜ ಅಂತೇಳಿ 1873ರಲ್ಲಿ ಪ್ರಾರಂಭ ಮಾಡಿದರು. ಅದನ್ನು ಮಹಾತ್ಮ ಶಾಹು ಮಹಾರಾಜ್, ಕೊಲ್ಹಾಪುರದ ಶಾಹು ಮಹಾರಾಜ್ ಅವರು ಅದನ್ನು ಮುಂದುವರಿಸಿದರು. ಇದಾದ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವಲ್ಪ ಕೊಲಂಬಿಯಾ ಯೂನಿವರ್ಸಿಟಿಯಿಂದ ಈಚೆಗೆ ಬಂದ ಮೇಲೆ 1935-34ರಲ್ಲಿ ಜಾತ್ಪತ್ ತೊಡಕ್ ಮಂಡಲ್ ಅಂತ ಒಬ್ಬ ಮೇಲ್ಜಾತಿಗಳ ಸಂಘ, ಅದು ಪಂಜಾಬ್ನಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಲಾಹೋರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಈ ಜಾತಿಗಳ ಬಗ್ಗೆ ಮಾತಾಡೋದಕ್ಕೆ ಕರೀತಾರೆ, ಇನ್ವೈಟ್ ಮಾಡ್ತಾರೆ. ಇವತ್ತು ಹೆಂಗೆ ಅರಿವು ಶಿವಪ್ಪರು ಕರೆದ್ರು ಆ ಥರ ಕರೀತಾರೆ. ಕರೆದಾಗ ನೀವು ಏನು ಭಾಷಣ ಮಾಡಬಲ್ರಿ ಅನ್ನೋದನ್ನು ಒಂದು ಆರ್ಟಿಕಲ್, ಒಂದು ಲೇಖನ ತಯಾರು ಮಾಡಿಕೊಡಿ ಅಂತ ಕೇಳ್ತಾರೆ. ಇವರು ಬರೆದು ಕೊಟ್ಟರು. ಅದರಲ್ಲಿ ಹಿಂದೂ ಧರ್ಮದಲ್ಲಿ ಈ ಜಾತಿಗಳ ಸಂಘರ್ಷ ಯಾವ ರೀತಿ ನಡೀತಾ ಇದೆ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಲೇಖನವನ್ನು ಬರೆದು ಕೊಟ್ಟರು. ಬರೆದು ಕೊಟ್ಟ ಮೇಲೆ ಆ ಸಂಘದ ಸದಸ್ಯರೆಲ್ಲ ಸೇರಿ ಇದರಲ್ಲಿ ನೀವು ಸ್ವಲ್ಪ ಬದಲಾವಣೆ ಮಾಡಿಕೊಡ್ಬೇಕು, ಇದು ಬಹಳ ತೀವ್ರವಾಗಿ ಖಂಡನೆ ಇದೆ. ಅದರಲ್ಲಿ ಬಹುಮುಖ್ಯವಾಗಿ ಒಂದು 3 ಘಟನೆಗಳನ್ನು ಅವರು ಉಲ್ಲೇಖಿಸಿದ್ದಾರೆ. ಹೇಳಲ್ಲ ಅದು? ಜೈಪುರದಲ್ಲಿ, ರಾಜಸ್ಥಾನದ ಜೈಪುರದಲ್ಲಿ ಒಬ್ಬ ಅಸ್ಪೃಶ್ಯ ಜಾತಿಗೆ ಸೇರಿದವನು ಕಾಶಿ ಯಾತ್ರೆಗೆ ಹೋಗಿದ್ದ. ಕಾಶಿ ಯಾತ್ರೆಗೆ ಹೋಗಿ ಬರೋವಾಗ ಗಂಗಾಜಲ ತಂದಿದ್ದ. ಗಂಗಾಜಲ ಚಂಬಿದೆಯಲ್ಲ, ಅದನ್ನು ಓಪನ್ ಮಾಡುವಾಗ ಒಂದು ಪದ್ಧತಿ ಇತ್ತು, ನಮ್ಮ ಕಡೆನೂ ಇತ್ತು. ತಿರುಪತಿ ಗಿರುಪತಿಗೆ ಹೋದರೆ ತೀರ್ಥ ತಗೊಂಬಂದರೆ ಆವತ್ತು ಊಟ ಗೀಟ ಹಾಕಿ ಸಂಬಂಧಿಕರಿಗೆ ಪಕ್ಕದವ್ರಿಗೆ ಊಟ ಹಾಕುವಂಥ ಪದ್ಧತಿ ಇತ್ತು. ಆ ರೀತಿ ಅವನು ಕೂಡ ಸಂಬಂಧಿಕರನ್ನು ಕರೆದು ಊಟ ಹಾಕೋದಕ್ಕೆ ಪ್ರಯತ್ನ ಪಟ್ಟ. ಅದರಲ್ಲಿ ಅವ್ರ ಮನೆಯಲ್ಲಿ ಒಂದು ಹಸು ಇತ್ತು, ಅದರಿಂದನೇ ಮೊಸರು ಎಲ್ಲ ತೆಗೆದು ತುಪ್ಪ ತಂದಿದ್ದ, ತುಪ್ಪ ರೆಡಿ ಮಾಡಿದ್ದ. ಆ ಮೇಲ್ಜಾತಿಯವ್ರಿಗೆ ಗೊತ್ತಾಯಿತು, ಈ ಅಸ್ಪೃಶ್ಯರು ತುಪ್ಪ ಊಟ ಮಾಡ್ತಾ ಇದ್ದಾರಂತೆ ಅಂತ.
ಈಗ ಅಸ್ಪೃಶ್ಯರಿಗೆ ಆವಾಗ ತುಪ್ಪನೂ ನಿಷೇಧ ಇತ್ತು, ಚಿನ್ನದ ಒಡವೆ ನಿಷೇಧ ಇತ್ತು, ಹೊಸ ಬಟ್ಟೆ ನಿಷೇಧ ಇತ್ತು, ಚಪ್ಪಲಿ ನಿಷೇಧ ಇತ್ತು. ಆ ಕಾಶಿ ಯಾತ್ರೆಗೆ ಹೋಗಿ ತುಪ್ಪ ಹಾಕ್ತಾನೆ ಅಂತ ಗೊತ್ತಾದ ತಕ್ಷಣ ಎಲ್ಲ ದೊಣ್ಣೆಗಳು ಎತ್ಕೊಂಡು ಬಂದು ಒಡೆದು ಊಟನೆಲ್ಲ ಚಿಂದಿ ಎಬ್ಬಿಸ್ಬಿಟ್ಟಿದ್ರು. ಈ ಎರಡನೇ ವಿಷಯ, ಮದ್ರಾಸು ಚೆನ್ನೈಯಲ್ಲಿ ಒಂದು ದೇವರ ಮೆರವಣಿಗೆ ಹೋಗ್ತಾ ಇತ್ತು. ದೇವ್ರ ಹೆಸರು ಗೊತ್ತಿಲ್ಲ ನನಗೆ. ಆ ದೇವರ ಹೆಸರು ಮೆರವಣಿಗೆ ಹೋಗ್ತಾ ಇದ್ದರೆ ಅಸ್ಪೃಶ್ಯರು ಒಂದು 200-300 ಕಿಲೋಮೀಟ್ರ್ ದೂರದಲ್ಲಿ ದೇವರು ಏನಾದರೂ ಪಲ್ಲಕ್ಕಿ ಎಲ್ಲ ಪೂಜಾರಿ ಪೂಜೆ ಮಾಡಿಕೊಂಡು ಗಂಟೆ ಅಲ್ಲಾಡ್ಸ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ದೂರದಿಂದ ಇಣುಕು ನೋಡಿದ್ರಂತೆ. ಆ ಪೂಜಾರಿ ನೋಡ್ದ, ಅಸ್ಪೃಶ್ಯರು ನೋಡ್ಬಿಟ್ರು ನಮ್ಮ ದೇವರನ್ನು, ನಮ್ಮ ದೇವರಿಗೆ ಮೈಲಿಗೆ ಆಗೋಯ್ತು ಅಂಥೇಳಿ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟ. ಪೊಲೀಸ್ನವರು ಏನು ಯೋಚನೆ ಮಾಡಿಲ್ಲ, ಇವ್ರನ್ನೆಲ್ಲ ಕರೆದು ಜೈಲಿಗೆ ಕಳಿಸ್ಬಿಟ್ರು. 6 ತಿಂಗಳಾದಮೇಲೆ ಅವ್ರು ಬಿಟ್ಟಿಲ್ಲ. ಕಡೆಗೆ ಕೋದಂಡರಾಮರೆಡ್ಡಿ ಅಂತೇಳಿ, ಆವಾಗ ಆಂಧ್ರ ಮತ್ತು ತಮಿಳುನಾಡು ಒಂದೇ ಆಗಿತ್ತಲ್ಲ, ಒಬ್ಬ ವಕೀಲರು ಸ್ವಾಮಿ ಜಡ್ಜ್ ಮುಂದೆ, ಅಲ್ಲ ಅಸ್ಪೃಶ್ಯತೆ ಈಗ ಮೈಲಿಗೆ ಆಗೋದಾದರೆ, ಈಗ ನಾವು ಇದೇ ಪ್ರದೇಶದಲ್ಲಿದ್ದೀವಿ, ಇದೇ ಜಾಗದಲ್ಲಿ ರಥ ಹೋಗ್ತದೆ, ಇದೇ ಭೂಮಿ ಒಂದೇ, ಹೆಂಗೆ ಸಾಧ್ಯತೆ ಇದೆ, ಇದು ಅನ್ಯಾಯ ಅಂತ ಹೇಳಿದ್ಮೇಲೆ ಬಿಡುಗಡೆ ಆಗಿ ಈ ಒಂದನ್ನು ದಾಖಲೆ ಮಾಡಿದ್ದಾರೆ ಅಂಬೇಡ್ಕರ್ ಸಾಹೇಬ್. ನಂತರ ಇನ್ನೊಂದು ಸರ್ಕಾರಿ ಕೆಲಸ ಸಿಕ್ಬಿಟ್ಟಿತ್ತು ಒಬ್ಬ ಅಸ್ಪೃಶ್ಯನಿಗೆ. ಆ ಎತ್ಕೊಂಡು ಹೋದಾಗ ರಿಪೋರ್ಟ್ ಮಾಡ್ಕೊಳ್ಳೋಕೆ ಯಾರು ತಯಾರಿಲ್ಲ. ಆ ರಿಪೋರ್ಟ್ ಮಾಡ್ಕೋಬೇಕಲ್ಲ, ಅವನು ಅದನ್ನು ಕೆಳಗಡೆ ಇಡು ಅಂತಾನೆ. ಕೆಳಗಡೆ ಇಟ್ಟರೆ ರಿಪೋರ್ಟ್ ಮಾಡ್ಕೊಳ್ಳೋದು ಹೆಂಗೆ? ಈ ಥರ ತುಂಬ ತೊಂದರೆ ಕೊಟ್ಟು ಅವನಿಗೆ ಕೆಲಸನೇ ಇಲ್ದಿರೋ ಮಾಡೋದನ್ನು ದಾಖಲೆ ಮಾಡಿದರು ಆ ಲೇಖನದಲ್ಲಿ. ಅದಕ್ಕೆ ಅವರು ಸ್ವಲ್ಪ ಇದರಲ್ಲಿ ಸ್ವಲ್ಪ ಬದಲಾವಣೆ ಮಾಡಿಕೊಡಿ ಅಂತ ಹೇಳಿದ್ರು. ಅಂಬೇಡ್ಕರ್ ಸಾಹೇಬ್ರು ಹೇಳಿದ್ರು, ಬಾಂಬೆಗೆ ಬಂದು ಲಾಹೋರಲ್ಲಿ ಸಭೆ ಅದು ಪಾಕಿಸ್ತಾನದ, ನಾನು ಇದರಲ್ಲಿ ಏನು ಬರೆದಿದ್ದೀನಿ ಎಲ್ಲ ಸರಿಯಾಗಿದೆ, ಇದರಲ್ಲಿ ಒಂದು ಏತ್ವ ಓತ್ವ ಕೂಡ ನಾನು ಬದಲಾವಣೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ ಮೇಲೆ ಆ ಕಾರ್ಯಕ್ರಮ ರದ್ದಾಯಿತು. ಅದನ್ನೇ ಅಂಬೇಡ್ಕರ್ ಸಾಹೇಬರು ಅನಿಲೇಷನ್ ಆಫ್ ಕ್ಯಾಸ್ಟ್ ಅಂತ ಪುಸ್ತಕ ರೂಪದಲ್ಲಿ ಕೇವಲ 56 ಪೇಜು ಪುಸ್ತಕನ ಪ್ರಕಟಣೆ ಮಾಡಿದ್ರು. ಆ ಪುಸ್ತಕನೇ ಈ ಇಂಡಿಯಾ ದೇಶದಲ್ಲಿ ಬಹುದೊಡ್ಡ ರೆವಲ್ಯೂಷನನ್ನು ಮಾಡಿದ್ದು. ಉತ್ತರ ಪ್ರದೇಶದಲ್ಲಿ ಏನು ರಾಜಕೀಯ ಪ್ರಾರಂಭ ಆಯಿತು, ದಲಿತರ ರಾಜಕೀಯ, ಆ ಪುಸ್ತಕನ ಓದಿದಂಥ ಕಾನ್ಶಿರಾಮ್ ಅವರು ಒಂದು ರಾಜಕೀಯ ಪಕ್ಷ ಕಟ್ಟಿ ಒಬ್ಬ ಅಸ್ಪೃಶ್ಯ ಹೆಣ್ಮಗಳನ್ನು ಮುಖ್ಯಮಂತ್ರಿ ಮಾಡೋದಕ್ಕೆ ಸಾಧ್ಯ ಆಯಿತು. ಈ ಪುಸ್ತಕಗಳಿಂದ ಬದಲಾವಣೆ ಆಗಿರೋದು ಮೂರೇ ಪುಸ್ತಕ. ಯಾವ ಪುಸ್ತಕ ಅಂದರೆ ಪ್ರಪಂಚದಲ್ಲಿ ಥಾಮಸ್ ಪೈನ್ ಬರೆದಿರ್ತಕ್ಕಂಥ Human Rights and Age of Reason, ಇಡೀ ಯುರೋಪ್ ಕಂಡ ಸ್ವಾತಂತ್ರ್ಯ ಆಗ್ತದೆ ಅದ್ರ ಮೇಲೆ. ಇನ್ನು ರಷ್ಯಾ ಮತ್ತು ಕಮ್ಯುನಿಸ್ಟ್ ಚಳವಳಿ ಪ್ರಾರಂಭ ಆಗುವ ಸಂದರ್ಭದಲ್ಲಿ ದಾಸ್ ಕ್ಯಾಪಿಟಲ್, ಕಮ್ಯುನಿಸಮ್ ಸ್ಟಾರ್ಟ್ ಆಗೋದು ದಾಸ್ ಕ್ಯಾಪಿಟಲ್ಲು. ಈ ಮೂರನೇ ಪುಸ್ತಕ ಇದು. ಈ ಥರ ಪ್ರಾರಂಭ ಆದಂಥ ಚಳುವಳಿ ಜಾತ್ಪತ್ ತೊಡಕ್ ಮಂಡಲ್ ಸ್ಟ್ರಕ್ ಆಗೋಯ್ತು. ಬಟ್ ಅಂಬೇಡ್ಕರ್ ಪುಸ್ತಕ ಇಡೀ ಭಾರತ ದೇಶದ ಮೂಲೆ ಮೂಲೆಗಳಲ್ಲಿ, ಈಗ ನಾವೆಲ್ಲ ಅದನ್ನು ಓದ್ಕೊಂಡ್ಮೇಲೆ ನಾವು ಈ ಚಳುವಳಿಗೆ ಇಳಿದಿರೋದು. ಇದು ಈಗೇನು Arivu Bharata ಇದೆಯಲ್ಲ, ಇದು ಮುಂದುವರಿಕೆ ಭಾಗ, ಅನಿಹಿಲೇಷನ್ ಆಫ್ ಕ್ಯಾಸ್ಟ್ನ ಮುಂದುವರಿಕೆ ಭಾಗ. ವಿಶೇಷವಾಗಿ ಇಲ್ಲಿನೂ ಕೂಡ ಪ್ರಾರಂಭ ಆಗಿತ್ತು. ಕುವೆಂಪು ಸಾಹೇಬರು ಇದನ್ನು ಪ್ರಾರಂಭ ಮಾಡಿದರು, ಆದರೆ ಸಮಾಜ ಅವರಿಗೆ ಸಾಥ್ ಕೊಟ್ಟಿಲ್ಲ. ಈಗ ನೋಡಿ, ಮಲೆಗಳಲ್ಲಿ ಮದುಮಗಳು ಪುಸ್ತಕದಲ್ಲಿ ಅವರು ಗುತ್ತಿನ ಹೀರೋ ಮಾಡಿದ್ದಾರೆ, ನಾಯಿ ಗುತ್ತಿ. ಎರಡನೇದು ಕಾನೂರು ಸುಬ್ಬಮ್ಮ ಹೆಗ್ಗಡತಿಯಲ್ಲಿ ಹೂವಯ್ಯ, ಅವನನ್ನು ಪಂಚಶೀಲ ತತ್ವಗಳು ಇರತಕ್ಕಂಥ ಬೌದ್ಧ ಧರ್ಮದ ಕಡೆ ಕಳಿಸಿದ್ದಾರೆ. ಅದು ಅಂಬೇಡ್ಕರ್ ಸಾಹೇಬರ ಮುಂದುವರೆದ ಭಾಗ ಕುವೆಂಪು ಸಾಹೇಬ್ರದ್ದಾಗಿತ್ತು. ಆದರೆ ನಮ್ಮ ರಾಜಕಾರಣಿಗಳು, ವಿಶೇಷವಾಗಿ ಒಕ್ಕಲಿಗ ಸಮುದಾಯದಲ್ಲಿ ಬಂದರು, ಕುವೆಂಪು ಸಾಹೇಬ್ರನ್ನ ಯಾರೂ ಅರ್ಥ ಮಾಡಿಕೊಂಡಿಲ್ಲ. ಹಂಗಾಗಿ ಇಷ್ಟೊತ್ತಿಗೆ ಕುವೆಂಪು ಸಾಹೇಬರ ಸಿದ್ಧಾಂತ ಏನಾದರೂ ಕರ್ನಾಟಕದಲ್ಲಿ ಜಾರಿಯಾಗಿದ್ದಿದ್ರೆ, ವಿಶೇಷವಾಗಿ ಮಡಿಕೇರಿಯಿಂದ ಕೋಲಾರದವರೆಗೂ ಇರ್ತಕ್ಕಂಥ ಒಕ್ಕಲಿಗ ಸಮುದಾಯ, ಮಡಿಕೇರಿಯಿಂದ ಕೋಲಾರದವರೆಗೂ ಇರ್ತಕ್ಕಂಥ ವಲಯ ಸಮುದಾಯ, ಮದುವೆಯಿಂದ ಹಿಡಿದು ತಿಥಿ ಎಲ್ಲ ಆಚರಣೆಗಳು ಒಂದೇ ರೀತಿಯಲ್ಲಿದೆ. ಸೀರೆ ಹಾಕೋದ್ರಿಂದ, ಸೆರಗು ಹಾಕೋದ್ರಿಂದ ಹಿಡಿದು ಎಲ್ಲ ರೀತಿಯಲ್ಲಿದೆ. ಆದರೆ ಅಸ್ಪೃಶ್ಯತೆ ಮಾತ್ರ ಸತತವಾಗಿ ತಾಂಡವ ಆಡಿಕೊಂಡೇ ಬಂದಿತ್ತು. ಹಾಗಾಗಿ ಈಗ ಏನು ಶಿವಪ್ಪ ಅವರು ಮತ್ತು ಅವರ ತಂಡ ಏನು ಸ್ಟಾರ್ಟ್ ಮಾಡಿದ್ದಾರೆ, ಇದನ್ನು ಮನೆ ಮನೆಗೂ ತಲುಪಿಸುವಂಥ ಕೆಲಸ ಆಗಬೇಕು. ಇದು ಬುದ್ಧನಿಂದ ಪ್ರಾರಂಭ ಆಗಿ ಅದು 40 ವರ್ಷಗಳಲ್ಲಿ ಒಂದು ಸಾಮ್ರಾಜ್ಯವನ್ನು ಸ್ಥಾಪನೆ ಆಗಿತ್ತು, ಮೌರ್ಯ ಸಾಮ್ರಾಜ್ಯ. 300 ವರ್ಷಗಳ ಕಾಲ ಜಾತಿರಹಿತವಾದ ಒಂದು ಆಡಳಿತ ಇತ್ತು. ಆವಾಗ ಅದನ್ನು ಸೋನೆ ಕಾ ಚಿಡಿಯ, ಗೋಲ್ಡನ್ ಬರ್ಡ್ ಅಂತ ಹೇಳ್ತಾಯಿದ್ರು. ಆ ಸಾಮ್ರಾಜ್ಯ ಕೊಲಾಪ್ಸ್ ಆದಮೇಲೆ ಮತ್ತೆ ಮೇಲು ಕೀಳು, ಅಸಮಾನತೆ, ದೌರ್ಜನ್ಯ, ದಬ್ಬಾಳಿಕೆಗಳು ಮುಂದುವರಿತಾ ಇದೆ. ಇದು ಸಂಘರ್ಷವಿಲ್ಲದ ಒಂದು ಚಳುವಳಿ. ವಿಶೇಷವಾಗಿ ಈಗ ನಮ್ಮಲ್ಲಿ ಅನೇಕ ಸಂಘಟನೆಗಳು ಕೋಲಾರಿಂದನೇ ಪ್ರಾರಂಭ ಆದವು. ದಲಿತ ಸಂಘರ್ಷ ಸಮಿತಿ ಇಲ್ಲೇ ಮುಖ್ಯಸ್ಥಿದ್ದಾರೆ. ಆದರೆ ನಾವು ನಮ್ಮ ನಮ್ಮಲ್ಲಿರ್ತಕ್ಕಂಥ ಉಪಜಾತಿಗಳನ್ನು ಒಂದುಗೂಡ್ಸೋಕ್ಕಾಗಿಲ್ಲ. ಅದನ್ನು ಸಕ್ಸಸ್ಫುಲ್ ಚಳುವಳಿ ಅಂತ ನಾನು ಅನ್ನಲ್ಲ. It's a failure. ಏನು ಸಕ್ಸಸ್ ಆಗಿಲ್ಲ ಅದು. ನಮ್ಮ ಜಾತಿಗಳನ್ನು, ನಮ್ಮ ನಮ್ಮಲ್ಲಿರ್ತಕ್ಕಂಥ ಉಪಜಾತಿಗಳನ್ನ ಸೇರ್ಸೋಕೆ ಆಗದೇ ಇದ್ಮೇಲೆ ಮೇಲ್ಜಾತಿಯವರನ್ನು ನಾವು ಬೈಕೊಳ್ಳೋಕ್ಕಾಗಲ್ಲ. ನಮ್ಮಲ್ಲಿ ಮದುವೆ, ಒಂದೇ ಟೇಬಲಲ್ಲಿ ಊಟ, ಒಳಜಾತಿ ವಿವಾಹ, ಇವೆಲ್ಲ ಸಾಂಸ್ಕೃತಿಕವಾಗಿ ಒಂದಾಗಿಲ್ಲ ಅಂದಮೇಲೆ ಒಕ್ಕಲಿಗರನ್ನು, ಲಿಂಗಾಯತರನ್ನು, ರೆಡ್ಡಿಗಳನ್ನು ಬೈಕೊಳ್ಳೋದು ಏನು ಪ್ರಯೋಜನ ಇಲ್ಲ. ಅದೇ ಈಗ ವಿಶೇಷವಾಗಿ ಕೋಲಾರದಿಂದನೇ ಪ್ರಾರಂಭ ಆಗಿರ್ತಕ್ಕಂಥ ಈ ಚಳವಳಿ ಒಂದು ಸಕ್ಸಸ್ಫುಲ್ ದಾರಿಯಲ್ಲಿ ಹೋಗ್ತಾ ಇದೆ. ಇದು ಬಹಳ ಈ ಬುದ್ಧನ ಕಾಲದಲ್ಲಿ ನಡೀತಾ ಇತ್ತಲ್ಲ, ಅಲ್ಲಿ ಕೂಡ ಎಲ್ಲೂ ಸಂಘರ್ಷ ಇರಲಿಲ್ಲ. ಯಾವುದೋ ಮನೆಗೆ ನುಗ್ಗಬೇಕು ಅನ್ನೋ ಇದಿರಲಿಲ್ಲ. ಪ್ರೀತಿ ವಿಶ್ವಾಸದಿಂದನೇ ಸ್ವಾತಂತ್ರ್ಯ, ಸಮಾನತೆ, ಸೋದರತ್ವ ಈ ಮೂರನ್ನು ಬೇಸಾಗಿಟ್ಕೊಂಡು ಏನು ಪ್ರಾರಂಭ ಮಾಡಿದ್ರು ಅದೇ ಮಾದರಿಯಲ್ಲಿ ಇದು ಹೋಗ್ತಾ ಇರೋದ್ರಿಂದ ಇದು ಸಕ್ಸಸ್ಫುಲ್ ದಾರಿಯಲ್ಲಿ ಹೋಗೋದಕ್ಕೆ ಸಾಧ್ಯ ಆಗ್ತದೆ. ಇದು ಬಹಳ ಮಹತ್ವ ಪಡೆಯುವಂಥ ಕಾರ್ಯಕ್ರಮಗಳಾಗ್ತದೆ. ಬಹಳ, it is a silent revolution. ಇದನ್ನೇನಂತಾರೆ, silent ರೆವಲ್ಯೂಷನ್ನು ಪ್ರಾರಂಭ ಮಾಡಿದ್ದು ಮಹಾತ್ಮ ಜ್ಯೋತಿಬಾ ಫುಲೆ ಅವರು. ಕ್ರಿಸ್ಟಫರ್ ಜಫರ್ಲೆಟ್ ಅನ್ನೋ ಒಬ್ಬ ವ್ಯಕ್ತಿ ಒಂದು ಪುಸ್ತಕ ಬರೆದಿದ್ದಾರೆ, ಸೈಲೆಂಟ್ ರೆವಲ್ಯೂಷನ್ ಇನ್ ಇಂಡಿಯಾ ಅಂತ. ಅದರಲ್ಲಿ ಫೂಲೆಯವರ ಅಂಬೇಡ್ಕರ್ ಚಳುವಳಿಯನ್ನೇ ದಾಖಲಿಸಿದ್ದಾರೆ.
ಹಾಗಾಗಿ ಇದು ಕೂಡ ಒಂದು ಸೈಲೆಂಟ್ ರೆವಲ್ಯೂಷನ್ ಆಗೋದಕ್ಕೆ ಸಾಧ್ಯ ಇದೆ. ಇದೇನು ಒಂದೇ ದಿನದಲ್ಲಿ ಆಗಲ್ಲ. ಈಗ 12 ವರ್ಷಗಳಲ್ಲಿ 500 ಹಳ್ಳಿಗಳನ್ನು ತಲುಪಿದರೆ 100 ವರ್ಷಗಳಲ್ಲಿ ಈಗ ಒಂದು ಗುಂಪು ಶಿವಪ್ಪ ಮತ್ತು ತಂಡ, ವಿಜಯಕುಮಾರ್, ವಿವೇಕಾನಂದ, ಪಂಡಿತ್, ಇನ್ನು ಯಾರ್ಯಾರ ತಂಡ ನನಗೆ ಗೊತ್ತಿಲ್ಲ. ಈ ಒಂದು ತಂಡ 500-600 ಹಳ್ಳಿ ರೀಚ್ ಆಗೋದಾದರೆ ಒಂದು 100 ತಂಡಗಳಾದರೆ ಯಾವುದೇ ಒಂದು ಚಳುವಳಿ ಸಕ್ಸಸ್ ಆಗಬೇಕಂದ್ರೆ 100 ವರ್ಷಗಳ ಕಾಲ ಬೇಕಾಗುತ್ತೆ. ಹಂಗಾಗಿ 100 ವರ್ಷಗಳೇ ಆಗಲಿ, 5000 ವರ್ಷಗಳಿಂದ ಸತ್ತಿರೋ ನಾವು 5000 ವರ್ಷಗಳಿಂದ ಅನೇಕ ಕಷ್ಟ ಕೋಟಲೆಗಳನ್ನು ಅನುಭವಿಸಿರ್ತಕ್ಕಂಥ ನಾವು, 5000 ವರ್ಷಗಳಿಂದ ಅಸ್ಪೃಶ್ಯತೆಯಲ್ಲಿ ನಲಗಿರ್ತಕ್ಕಂಥ ನಾವು, 5000 ವರ್ಷಗಳ ಕಾಲ ದಮನಿತರಿಂದ ಶೋಷಣೆಗೊಳಪಟ್ಟಿರ್ತಕ್ಕಂಥ ನಾವು 100 ವರ್ಷಗಳಲ್ಲಿ ಈ ಸಾಧನೆ ಮಾಡಿದ್ರೆ ಬಹುದೊಡ್ಡ ವಿಜಯ ಅಂತ ನಾನಾದರೂ ಭಾವಿಸಿದ್ದೀನಿ. ಹಂಗಾಗಿ ಎಲ್ಲ ರಾಜಕೀಯ ವ್ಯಕ್ತಿಗಳು ಅವ್ರ ರಾಜಕೀಯ ಏನಾದರೂ ಮಾಡಿಕೊಳ್ಳಿ, ಏನು ಸರ್, ರಾಜಕೀಯ ಏನಾದರೂ ಮಾಡಿಕೊಳ್ಳಿ, ಮನುಷ್ಯನನ್ನು ಮನುಷ್ಯನ ರೀತಿಯಲ್ಲಿ ಗೌರವಿಸುವಂಥ ಒಂದು ಸಣ್ಣ ಕೆಲಸವನ್ನು ಮಾಡಿದ್ರೆ ಸಮಾಜ ಎಚ್ಚೆತ್ತ ಸಮಾಜ ಆಗ್ತದೆ, ಸ್ವಾಭಿಮಾನಿ ಸಮಾಜ ಆಗ್ತದೆ, ಸಮತಾ ಸಮಾಜ ಆಗ್ತದೆ, ಕುವೆಂಪುರವರ ಅರಿವಿನ ಸಮಾಜ ಆಗ್ತದೆ, ಅಂಬೇಡ್ಕರ್ ಕಂಡಂಥ ಜಾತಿ ಮುಕ್ತ ಸಮಾಜ. ಅಂಬೇಡ್ಕರ್ ಅವರ ಕನಸು ಏನಿತ್ತು ಅಂದರೆ, what is Ambedkar ಅಂತ ಇಂಗ್ಲೀಷಲ್ಲಿ ಕೇಳಿದ್ರೆ social transformation, economic emancipation, casteless society, ಜಾತಿ ಮುಕ್ತ ಸಮಾಜ. ಹಂಗಾಗಿ ಈ ಜಾತಿ ಮುಕ್ತ ಸಮಾಜ ನಾವು ನಿರ್ಮಾಣ ಆದರೆ ಸಮಾಜ ಖಂಡಿತವಾಗ್ಲೂ ಪರಿವರ್ತನೆ ಆಗೇ ಆಗ್ತದೆ. ಪರಿವರ್ತನೆ ಆದಂಗೆನೆ ಇದು ಜಾತಿ ಮುಕ್ತ ಸಮಾಜ ಒಂದು ಬೇಸ್ ತಯಾರಾದರೆ in social transformation, economic emancipation ಆಟೋಮೆಟಿಕ್ಕಾಗಿ ಆಗ್ತದೆ. ಈ ನಿಟ್ಟಿನಲ್ಲಿ ಈ ಪ್ರಯತ್ನಕ್ಕೆ ನಾವಿನ್ಮೇಲೆ ಸತತವಾಗಿ ಬೆಂಬಲ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ನಮಗೆ ಎಲ್ಲೆಲ್ಲಿ ಈ ಸಂಪರ್ಕ ಇದೆ, ಎಲ್ಲೆಲ್ಲಿ ಟಚ್ ಇದೆ, ಅಲ್ಲೆಲ್ಲ ಕಡೆನೂ ಈ ಸಂಘಟನೆಯನ್ನು ಇಂಟ್ರೊಡ್ಯೂಸ್ ಮಾಡಬೇಕಂತನೂ ನಾವು ಮಾತಾಡ್ಕೊಂಡಿದ್ವಿ. ಪಂಡಿತ್ ಅವರು ನಾವು ಸುಮಾರು ದಿನಗಳಿಂದನೇ ಚರ್ಚೆ ಮಾಡ್ತಾಯಿದ್ವಿ, ಆದರೆ ನೋಡ್ತಾ ಇದ್ವಿ. ಇವತ್ತು ಮೊದಲನೇ ಕಾರ್ಯಕ್ರಮ ಭಾಗವಹಿಸೋದಕ್ಕೆ ಅವಕಾಶ ಸಿಕ್ತು. ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ರಿಗೂ ಧನ್ಯವಾದ.